RRS News Gauribidanur ವರದಿ. ಗೌರಿಬಿದನೂರು ನಗರಸಭೆ ಪರಿಸರ ಇಂಜಿನಿಯರ್ ಎಲ್ಲಿದ್ದೀರಿ? ಬನ್ನಿ, ಬಿಎಚ್ ರಸ್ತೆಯ ಡಿವೈಡರ್ ಮಧ್ಯೆಯ ಕಸ ತೆಗೆಸಿ ಪರಿಸರ ಸಂರಕ್ಷಿಸಿ. ನಗರದ ಅತ್ಯಂತ ಪ್ರಮುಖ ರಸ್ತೆ ಬಿಎಚ್ ರಸ್ತೆ ಅಷ್ಟೇ ಅಲ್ಲ, ಇದು ಅಂತಾರಾಜ್ಯ ಸಂಪರ್ಕದ ರಾಜ್ಯ ಹೆದ್ದಾರಿ ಕೂಡ ಆಗಿದೆ. ರಾಜ್ಯ ಮತ್ತು ಅಂತಾರಾಜ್ಯದ ಪ್ರಯಾಣಿಕರು ಈ ರಸ್ತೆಯಲ್ಲಿ ಸದಾ ಹಾದು ಹೋಗ್ತಿರುತ್ತಾರೆ. ನಗರದ ಸ್ವಚ್ಛತೆಯೊಂದಿಗೆ ಅಂದ ಚಂದ ಕಾಪಾಡುವುದು ಕೂಡ ನಗರಸಭೆಯ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಆರೋಗ್ಯ ಶಾಖೆಯ ಪರಿಸರ ಅಭಿಯಂತರರ ಜವಾಬ್ದಾರಿ ಪ್ರಮುಖವಾಗಿರುತ್ತದೆ. ರಾಜ್ಯ ಹೆದ್ದಾರಿ ಬಿಎಚ್ ರಸ್ತೆಯ ನಡುವೆ ವಿಭಜಕವನ್ನು ಬೃಹದಾಕಾರವಾಗಿ ನಿರ್ಮಿಸಿ, ಅದರ ಮಧ್ಯೆ ಗಿಡಗಳನ್ನು ನೆಟ್ಟು ಹಚ್ಚ ಹಸಿರು ಪರಿಸರ ಕಾಪಾಡಿ ನಗರ ಸೌಂದರ್ಯ ಹೆಚ್ಚಿಸುವ ಉದ್ದೇಶಕ್ಕೆ ಇಡಲಾಗಿತ್ತು. ಆದರೆ ಈಗ ಉದ್ದೇಶ ಅದಲ್ಲ. ರಸ್ತೆ ಡಿವೈಡರ್ ನಡುವೆ ಒಣಗಿರುವ ಗಿಡಗಳ ನೆರೆಹೊರೆ ಕಸ ಸುರಿಯುವ ಡಸ್ಟ್ ಬಿನ್ ಆಗಿದೆ. ಇದು ನಿಜಕ್ಕೂ ಬೇಸರದ ಸಂಗತಿ. ನಗರಸಭೆ ಸ್ವಚ್ಛತೆಯ ಕರ್ತವ್ಯ ಪಾಲಿಸುವಲ್ಲಿ ಎಂದಿಗೂ ವಿಫಲವಾಗಬಾರದು. ಈ ವಿಚಾರದಲ್ಲಿ ಪರಿಸರ ಅಭಿಯಂತರರು ಎಚ್ಚೆತ್ತು ನಗರ ಸೌಂದರ್ಯವನ್ನು ಕಾಪಾಡುವುದರ ಮೂಲಕ ನಗರದ ಘನತೆ ಗೌರವ ಹೆಚ್ಚಿಸಲಿ ಎಂಬುದೇ ನಾಗರಿಕರ ಆಶಯ.